ಆ ಅವಳಿ ನಗರ ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ಕೆಯಾಗಿ ನಾಲ್ಕೈದು ವರ್ಷಗಳು ಕಳೆದಿವೆ. ಆದರೂ ಸ್ಮಾರ್ಟ್ ಸಿಟಿ ಮಾತ್ರ ಆಗ್ತಾ ಇಲ್ಲ. ಇಲಾಖೆ ಕೈಗೊಂಡಿರುವ ಕಾಮಗಾರಿಗಳು, ಯೋಜನೆಗಳು ಮಾತ್ರ ಪೂರ್ಣಗೊಳ್ತಾ ಇಲ್ಲ. ಸದ್ಯ ಸ್ಮಾರ್ಟ್ ಸಿಟಿ ಸೋಲಾರ್ ಯೋಜನೆಯ ಟೆಂಡರ್ ಕರೆದ್ರೂ ಯಾರೂ ಮುಂದೆ ಬರದೇ ಇರೋದು ಇಲಾಖೆಯಲ್ಲಿ ಗೊಂದಲದ ಪರಿಸ್ಥಿತಿಯಾಗಿದೆ. ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಯೋಜನೆ ಸದ್ಯಕ್ಕೆ ಹಳ್ಳ ಹಿಡಿದಿದೆ. ಸ್ಮಾರ್ಟ್ ಸಿಟಿ ಕೈಗೊಂಡಿರೋ ಯಾವುದೇ ಯೋಜನೆಗಳು ನಿರೀಕ್ಷಿತ ಸಮಯದೊಳಗಡೆ ಕಾಮಗಾರಿಯನ್ನ ಮುಗಿಸ್ತಾ ಇಲ್ಲ. ಹೀಗಾಗಿ ಸರ್ಕಾರದ ಬೊಕ್ಕಸಕ್ಕೂ ಹಾನಿ ಮಾಡುವುದಲ್ಲದೆ ಸದ್ಯ ಜನರ ಜೀವಕ್ಕೂ ಕುತ್ತು ತರ್ತಾ ಇದೆ. ಕಳೆದ ತಿಂಗಳಷ್ಟೇ ಇದೇ ಸ್ಮಾರ್ಟ್ ಸಿಟಿಯ ಮಳೆ ನೀರು ಕೊಯ್ಲು ಯೋಜನೆಯ ಗುಂಡಿಗೆ ಬಿದ್ದು ಎಂಟು ವರ್ಷದ ಬಾಲಕಿ ಮೃತಪಟ್ಟಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಈ ಮಧ್ಯೆ ಸ್ಮಾರ್ಟ್ ಸಿಟಿ ಕಂಪನಿ ಸದ್ಯ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಅನೇಕ ಸರ್ಕಾರಿ ಕಟ್ಟಡಗಳ ಮೇಲೆ ಸೋಲಾರ್ ಪ್ಯಾನೆಲ್ ಅಳವಡಿಸುವ ಯೋಜನೆಯನ್ನ ಕೈಗೊಂಡಿತ್ತು. ಆದರೆ ಸ್ಮಾರ್ಟ್ ಸಿಟಿ ಯೋಜನೆಯಡಿ ನಾಲ್ಕೈದು ಬಾರಿ ಟೆಂಡರ್ ಕರೆದ್ರೂ ಯಾವುದೇ ಗುತ್ತಿಗೆದಾರರು ಟೆಂಡರ್ನಲ್ಲಿ ಭಾಗವಹಿಸ್ತಾ ಇಲ್ಲ. ಕಾರಣ ಕೇಳಿದ್ರೆ ಸೋಲಾರ್ನಿಂದ ಉತ್ಪತ್ತಿಯಾದ ವಿದ್ಯುತ್ತನ್ನ ಕಡಿಮೆ ಬೆಲೆಗೆ ಖರೀದಿ ಮಾಡೋ ಕುರಿತು ಒಪ್ಪಂದ ಮಾಡಿಕೊಳ್ಳುವ ಕರಾರು ಇದೆ. ಸ್ಮಾರ್ಟ್ ಸಿಟಿ ಯೋಜನೆ ಪ್ರಕಾರ ಮೂರು ಪಾಯಿಂಟ್ ಐವತ್ತ ಏಳು ಪೈಸೆ ಪ್ರತಿ ಯೂನಿಟ್ಗೆ ಕೊಡಬೇಕು ಎನ್ನುವ ಒಪ್ಪಂದ ಕೂಡ ಇದೆಯಂತೆ. ಹೀಗಾಗಿ ಸದ್ಯ ಯಾರೂ ಕೂಡ ಟೆಂಡರ್ ಖರೀದಿಗೆ ಮುಂದಾಗ್ತಾ ಇಲ್ಲ. ಹೀಗಾಗಿ ಸದ್ಯ ಸ್ಮಾರ್ಟ್ ಸಿಟಿ ವಿರುದ್ಧ ಸ್ಥಳೀಯ ಇನ್ನಿತರ ಇಲಾಖೆಯ ಅಧಿಕಾರಿಗಳು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕೈಗೆತ್ತಿಕೊಂಡಿರೋ ಕಾಮಗಾರಿ ಅರ್ಧಕ್ಕೆ ಬಿಡುತ್ತಿರುವುದರಿಂದ ಸದ್ಯ ನಗರದ ಸೌಂದರ್ಯ ಹಾಳಾಗ್ತಾ ಇದೆ. ಅಷ್ಟೇ ಅಲ್ಲದೆ ಸಾರ್ವಜನಿಕರ ತೆರಿಗೆ ಹಣ ಕೂಡ ಪೋಲಾಗ್ತಾ ಇದೆ. ಆದರೆ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಮಾತ್ರ ನಾವು ಇನ್ನೊಮ್ಮೆ ಚರ್ಚಿಸಿ ಬೆಲೆ ನಿರ್ಧಾರ ಮಾಡ್ತೇವೆ ಎನ್ನುತ್ತಿದ್ದಾರೆ.
ಸೋಲಾರ್ ಆಲ್ರೆಡಿ ನಾವು ನಾಲ್ಕರಿಂದ ಆರು ಸಲ ಟೆಂಡರ್ ಕರೆದಿದ್ದೀವಿ. ಯಾಕೆಂದರೆ ಇಲ್ಲಿ ಕೆ ಇ ಆರ್ ಸಿ ಏನು ರಾಜ್ಯ ಸರ್ಕಾರದ ಒಂದು ಆಯೋಗ ಇದೆ, ಕೆ ಆರ್ ಸಿ ರೇಟ್ಸ್ ಮೂರು ರೂಪಾಯಿ ಐವತ್ತೆರಡು ಪೈಸೆ ಇದೆ. ಇದಕ್ಕಿಂತ ಮೊದಲು ಆರು ರೂಪಾಯಿ ಐವತ್ತೇಳು ಪೈಸೆ ಇತ್ತು. ಅವಾಗ ಆರು ರೂಪಾಯಿ ಐವತ್ತೇಳು ಪೈಸಾದಲ್ಲಿ ಬಿಡ್ಡುದಾರರು ಬರ್ತಾ ಇದ್ದರು. ಇವಾಗ ಒಂದು ಯೂನಿಟ್ ರೇಟ್ ಕಡಿಮೆ ಆಗಿದ್ದಕ್ಕೆ ಬಿಡ್ಡುದಾರರು ಅಲ್ಲಿ ಬರಲಿಲ್ಲ. ನಮ್ಮದು ಶಿವಮೊಗ್ಗ, ದಾವಣಗೆರೆ, ಮಂಗಳೂರು ಎಲ್ಲ ಸ್ಮಾರ್ಟ್ ಸಿಟಿಗೆ ಇದೇ ತೊಂದರೆ ಆಯಿತು. ಇವಾಗ ಅವರು ನಮ್ಮ ಕೇಂದ್ರ ತಾಂತ್ರಿಕ ಸಮಿತಿ ಏನು ಸಲಹೆ ಕೊಟ್ಟಿದೆ ಅಂದರೆ, ಈಗ ನೀವು difference amount V G F ಅಂತಾರೆ ಅದಕ್ಕೆ, ವೇರಿಯೇಬಲ್ ಗ್ಯಾಪ್ ಫಂಡಿಂಗ್, ಈಗ ಸುಮಾರು ಐದರಿಂದ ಆರು ರೂಪಾಯಿ ಅವರು ಕೋಟ್ ಮಾಡಿದರೆ ನೀವು ಮೂರು ರೂಪಾಯಿ ಐವತ್ತೆರಡು ಪೈಸಾ ಕೆ ಇ ಆರ್ ಸಿದು ಡಿಫರೆನ್ಸ್ ಅಮೌಂಟ್ ನಿಮ್ಮ ಸ್ಮಾರ್ಟ್ ಸಿಟಿ ಅಲ್ಲಿ ಪ್ರಾವಿಷನ್ ಮಾಡಿಕೊಡಿ ಎಂದಿದ್ದಕ್ಕೆ ನಾವು ರೀಟೆಂಡರ್ದಲ್ಲಿ ಪ್ರಾವಿಷನ್ ಮಾಡಿಕೊಂಡು ಅಪ್ರೂವಲ್ ತೊಗೊಂಡು ಟೆಂಡರ್ ಕರೆದಿದ್ವಿ. ಈಗ ನಮಗೆ ಇವರು ಬಿಡ್ದಾರು ಬರ್ತಾ ಇದ್ದಾರೆ, ಬಿಡ್ ಎವಾಲ್ಯೂಷನ್ ಪ್ರೊಸೆಸ್ಸಲ್ಲಿದೆ.
ಇನ್ನು ಕೇಂದ್ರ ಸರ್ಕಾರದ ಆದೇಶದಂತೆ ಸ್ಮಾರ್ಟ್ ಸಿಟಿ ಯೋಜನೆಯಡಿ ವಿದ್ಯುತ್ ಉಳಿತಾಯ ಮಾಡೋಕೆ ಈ ಯೋಜನೆ ಮಾಡಲಾಗಿದ್ದು, ಒಟ್ಟು ನಾಲ್ಕು ಕೋಟಿ ಮೂವತ್ತು ಲಕ್ಷ ವೆಚ್ಚದಲ್ಲಿ ಯೋಜನೆಯ ರೂಪುರೇಷೆ ಸಿದ್ಧವಾಗಿತ್ತು. ಅಲ್ಲದೆ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ವ್ಯಾಪ್ತಿಯ ಒಟ್ಟು ನಲವತ್ತ ಏಳು ಕಟ್ಟಡಗಳಲ್ಲಿ ಸೋಲಾರ್ ಪ್ಯಾನೆಲ್ ಅಳವಡಿಸಲು ಪ್ಲಾನ್ ಮಾಡಲಾಗಿತ್ತು. ಆದರೆ ಅದ್ಯಾವುದು ಕಾಮಗಾರಿ ಮುಗಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ಅದರಿಂದ ಸ್ಮಾರ್ಟ್ ಸಿಟಿ ಯೋಜನೆ ಕಾಮಗಾರಿಯನ್ನ ಆದಷ್ಟು ಬೇಗ ಪೂರ್ಣಗೊಳಿಸಿ ಸಾರ್ವಜನಿಕ ಆಗುತ್ತಿರುವ ತೊಂದರೆಯನ್ನ ಕಡಿಮೆ ಮಾಡಬೇಕು ಎಂದು ಮನವಿ ಮಾಡ್ತಾ ಇದ್ದಾರೆ.
ವಿಶೇಷ ಅಧಿಕಾರಿಗಳು ಸ್ಮಾರ್ಟ್ ಸಿಟಿ ಲಿಮಿಟೆಡ್, ನೀವು ನಾಲ್ಕು ಕೋಟಿ ಮೂವತ್ತು ಲಕ್ಷದ ಏನು ಅಂದಾಜು ವೆಚ್ಚನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ. ಈ ವೆಚ್ಚದಲ್ಲಿ ನೀವು ಕಾಮಗಾರಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಏನು ವಿಚಾರ ನಿಮ್ಮ ವಿಚಾರ ಮಾಡ್ತಾ ಇದ್ದೀರಿ. ಈ ವಿಚಾರ ಅವೈಜ್ಞಾನಿಕ ವೈ ಅವೈಜ್ಞಾನಿಕವಾಗಿದೆ. ಅನ್ ಅನ್ಸೈಂಟಿಫಿಕ್ ರೀಸನ್ಗೋಸ್ಕರ ನಿಮ್ಮ ಕಾಂಟ್ರಾಕ್ಟ್ಗಳು ಯಾರೂ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ನಿರಾಸಕ್ತಿಯನ್ನ ಈ ಕಾಂಟ್ರಾಕ್ಟಲ್ಲಿ ತೋರಿಸ್ತಾ ಇದ್ದಾರೆ. ಪದೇ ಪದೇ ಕರೆದರೂ ಯಾರೂ ಬರ್ತಾ ಇಲ್ಲ ಅಂತಂದರೆ ಅದು ನಮ್ಮ ಅಧಿಕಾರಿಗಳ ತರ್ಕ ಅಥವಾ ಅವರ ಅವಿಶ್ವಾಸಕ್ಕೆ ಇದು ಒಂದು ಕನ್ನಡಿ ಅಂತ ಮಾದರಿ. ಆದಷ್ಟು ಬೇಗ ಈ ನಾಲ್ಕು ಕೋಟಿ ಮೂವತ್ತು ಲಕ್ಷದ ಅಂದಾಜನ್ನ ನೀವೇನು ಆ, ದರವನ್ನ ನೀವು ನಿಗದಿಪಡಿಸಿದ್ದೀರಿ, ನಲವತ್ತೈದು ಎಚ್ ಡಿ ಎಂ ಸಿ ಕಾರ್ಯಾಲಯಗಳ ಮೇಲೆ ನೀವು ಅಳವಡಿಸಿಕೆ ಅಳವಡಿಕೆ ಮಾಡಬೇಕಂತ ವಿಚಾರನ ಮಾಡಿದಿರಿ. ಆದಷ್ಟು ಬೇಗ ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅವರು ಅದನ್ನು ಮರೀಚುಕಿ ಮಾಡಲಾರದೆ, ಮರುಭೂಮಿಯಲ್ಲಿ ಮರೀಚುಕಿ ಅಂತ ಕೆಲಸವನ್ನು ಮಾಡಲಾರದೆ ನಮಗೆ ಈ ಟೆಂಡರನ್ನು ಕರೆದು ಆದಷ್ಟು ಬೇಗ ಅಳವಡಿಸಿ ಹುಬ್ಬಳ್ಳಿ ಧಾರವಾಡ ಜನತೆಗೆ ಮುಕ್ತಿಯನ್ನು ಕೊಡಬೇಕಂತೇಳಿ ಕೇಳ್ಕೊಳ್ತೇನೆ.
ಒಟ್ಟಿನಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ವಿದ್ಯುತ್ ವೆಚ್ಚ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಈ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಕೈಗೊಂಡಿರೋ ಟೆಂಡರ್ನಲ್ಲಿ ಈ ರೀತಿಯ ಗೊಂದಲಗಳಿಂದಾಗಿ ಗುತ್ತಿಗೆದಾರರು ಟೆಂಡರ್ ಪಡೆಯಲು ಹಿಂದೇಟು ಹಾಕುತ್ತಿರುವುದು ವಿಪರ್ಯಾಸವೇ ಸರಿ. Raju Mudugal, Express T V, Hubballi.